Welcome back to my channel guys. ಹೇಗಿದ್ದೀರಿ ಎಲ್ಲರೂ? ನಾನು ಕೂಡ ಆರಂಭವಾಗಿದ್ದೀನಿ, ನೀವೆಲ್ಲರೂ ಆರಂಭವಾಗಿದ್ದೀರಿ ಅಂತ ನಾನು ಎನಿಸ್ತೀನಿ. ನೀವು ಮೇಲೆ ನೋಡ್ತಿರ್ಬೋದು, ಫೈನಲಿ ನಮ್ಮ ಕಲರ್ಸ್ ಕನ್ನಡದಲ್ಲಿ ಬಿಗ್ ಬಾಸ್ ಪ್ರೋಮೋ ಒಂದು ಹಾಕಿದ್ದಾರೆ, ಬಿಗ್ ಬಾಸ್ ಅಂತ ಹೇಳಿ ಸೆಪ್ಟೆಂಬರ್ ಒಂದು ತಾರೀಕಿಗೆ. ಸೊ ತುಂಬಾ ಖುಷಿ ಆಗ್ತುಂಟು. ಈಗ ಇವತ್ತು ಸೆಪ್ಟೆಂಬರ್ ಟೂ, ಹಾಗಾಗಿ ಸುದೀಪ್ ಸರ್ನ ಬರ್ಡೇ ದಿನ. ಈ ಬರ್ಡೇ ದಿನದಲ್ಲಿ ಏನಾದರೂ ಒಂದು ನ್ಯೂಸ್ ನಮಗೆ ಸಿಗ್ಬೋದು ಅಂತ ಇದೆ. ನೋಡುವ ಹೇಗೆ ಇರ್ತದೆ ಅಂತ. ಫಸ್ಟಿಗೆ ಹೇಗೆ ಬಿಗ್ ಬಾಸ್ ಇದು ಪ್ರೋಮೋ ಮಾಡಿದ್ದಾರೆ ಅಂತ ನೋಡ್ಕೊಂಡು ಬರುವ. ಎಸ್, ಎಷ್ಟು ಚಂದ ಉಂಟಲ್ಲ ಪ್ರೋಮೋ. ಹಾಗಾದರೆ ಕಂಟೆಸ್ಟೆಂಟ್ ಹೇಗಿರಬೇಡ ಅಂತ ನನಗೆ ಫುಲ್ ನಾನು ಎಕ್ಸೈಟೆಡ್ ಆಗಿದ್ದೀನಿ. ನೋಡುವ ಹೇಗೆ ಇರ್ತದೆ ಅಂತ. ಗಾಯ್ಸ್, ಏನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.